ದಕ್ಷಿಣ ಭಾರತದ ಯಾವ ಅರಸಿ ತನ್ನ ಸಾಮ್ರಾಜ್ಯದ ಎಲ್ಲೆಡೆ ಮೆಟ್ಟಿಲುಗಳಿರುವ ಪುಷ್ಕರಣಿಗಳನ್ನು ಕಟ್ಟಿಸಿದಳು? ಆಯ್ಕೆಗಳನ್ನು ನೋಡೋಣ. ರಾಣಿ ರುದ್ರಮದೇವಿ, ರಾಣಿ ಚಾಂದ್ ಬೀಬಿ, ರಾಣಿ ಚೆನ್ನಭೈರಾದೇವಿ. ಆಯ್ಕೆ ನಾಲ್ಕು ಈಗ ಬಂತು ಕೆಳದಿ ಚೆನ್ನಮ್ಮ. ಬಜರೊತ್ತಿ ಉತ್ತರವನ್ನು ಕೊಡಿ. ಮೊದಲಿಗೆ ಹರ್ಷಿತಾ, ಆನಂತರ ಸಂಜೀತ್.
ರಾಣಿ ಚೆನ್ನಭೈರಾದೇವಿ, ಆಯ್ಕೆ ಮೂರು.
ರಾಣಿ ಚೆನ್ನಭೈರಾದೇವಿ ಆಯ್ಕೆ ಮೂರು. ಸಂಜೀತ್?
ರಾಣಿ ಚೆನ್ನಭೈರಾದೇವಿ, ಆಯ್ಕೆ ಮೂರು.
ಅದೇ ಉತ್ತರವಾ? ಹಾಂ ಹಾಂ, ಏನು ಹೇಳ್ತೀರಿ ಕುಸುಮ?
ರಾಣಿ ಚಾಂದ್ ಬೀಬಿ.
ಚಾಂದ್ ಬೀಬಿ ಉತ್ತರವನ್ನು ನೋಡೋಣ. ಆದರೆ ಸರಿಯಾದ ಉತ್ತರ ರಾಣಿ ರುದ್ರಮದೇವಿ ಆಗಿತ್ತು. ಕಾಕತೀಯ ವಂಶಕ್ಕೆ ಸೇರಿದವಳು ಈಕೆ. ಇಂದಿನ ತೆಲಂಗಾಣ ಪ್ರಾಂತ ಹಾಗೂ ಕರ್ನಾಟಕದ ಕೆಲವು ಪ್ರಾಂತಗಳಲ್ಲಿ ಆಕೆ ರಾಜ್ಯಭಾರವನ್ನು ನಡೆಸಿದ್ದಾಳೆ. ಅದು ಸ್ವಲ್ಪ ಒಣ ಪ್ರದೇಶ ಆಗಿರೋ ಕಾರಣ ನೀರಿನ ಸಂಗ್ರಹಕ್ಕೆ ಬಹಳ ಬಹಳ ಆದ್ಯತೆಯನ್ನು ಕೊಡ್ತಾ ಇದ್ರು. ಹಾಗಾಗಿ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಈ ಪುಷ್ಕರಣಿಗಳನ್ನು ಕಟ್ಟಿಸ್ತಾ ಇದ್ದಂತೆ. ಸಾಮಾನ್ಯವಾಗಿ ದೇವಾಲಯದಲ್ಲಿ ಪುಷ್ಕರಣಿಗಳು ಇರೋದು ಉಂಟು, ಆದರೆ ಈಕೆ ಕೋಟೆಗಳ ಒಳಗೂ ಸಹ ಪುಷ್ಕರಣಿಗಳನ್ನು ಕಟ್ಟಿಸ್ತಾ ಇದ್ಲು. ಯಾರಾದರೂ ದಂಡೆತ್ತಿ ಬಂತು ಅಂದರೆ ತಿಂಗಳಾದರೂ ಸಹ ನೀರಿನ ಕೊರತೆ ಕಾಣಬಾರ್ದು, ಹಾಗೆ ಮೆಟ್ಟಿಲುಗಳಿರುವ ಈ ಬಾವಿಗಳನ್ನು ಈಕೆ ಕಟ್ಟಿಸ್ತಾ ಇದ್ಲು. ಆ ಕುಡಿಯೋಕ್ಕೆ ಬಳಸಿದ ನೀರನ್ನು ನಂತರ ಈಕೆ ಕೃಷಿಗೆ ಬಳಸ್ತಾ ಇದ್ದರು. ಆಕೆ ಆವತ್ತು ಕಟ್ಟಿಸಿದಂಥ ಈ ಪುಷ್ಕರಣಿಗಳು ಇವತ್ತಿಗೂ ಉಪಯೋಗದಲ್ಲಿವೆ ಅನ್ನೋದು ಬಹಳ ಬಹಳ ಮುಖ್ಯವಾದದ್ದು. ಅದರಲ್ಲೂ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಆಮ್ ತಾಲಾಬ್ ಅನ್ನೋದು ಏನಿದೆ ಅದನ್ನು ಸಹ ರುದ್ರಮದೇವಿ ಕಟ್ಟಿಸಿದಳು ಅನ್ನೋದನ್ನು ನಾವು ನೆನಪಲ್ಲಿ ಇಟ್ಕೋಬೇಕು. ಹನುಮಕೊಂಡದ ರುದ್ರೇಶ್ವರ ಸ್ವಾಮಿ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಕೋಟೆಯ ಒಳಗಿನ ಪುಷ್ಕರಣಿ ಏನಿದೆ ಅದು ಬಹಳ ದೊಡ್ಡದು ಮತ್ತು ಪ್ರಸಿದ್ಧವಾದದ್ದು ಆಗಿದೆ.